ನಮಸ್ಕಾರ ವೀಕ್ಷಕರೇ. ಪ್ರಧಾನಿ narendra modiಗೆ ಇಡೀ ದೇಶದಲ್ಲಿ ಕೋಟ್ಯಂತರ ಮಂದಿ ಅಭಿಮಾನಿಗಳಿದ್ದಾರೆ. ಬರೀ ದೇಶ ಅಷ್ಟೇ ಅಲ್ಲ, ವಿದೇಶಗಳಲ್ಲೂ ಅವ್ರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. modi ಅಂತೇನೆ ರಾಹುಲ್ ಗಾಂಧಿಗೂ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಮೋದಿಯನ್ನು ಹೊಗಳ್ತಾರೆ, ರಾಹುಲ್ ಗಾಂಧಿಯನ್ನು ಹೊಗಳ್ತಾರೆ. ಆದರೆ ಇಲ್ಲೊಬ್ಬ ಗಂಡ ಆಕೆಯ ಹೆಂಡತಿ ಮೋದಿಯನ್ನ ಹೊಗಳಿದ್ಲು ಅಂತ ಹೇಳ್ಬಿಟ್ಟು ಮಾಡಬಾರ್ದು ಕೆಲಸ ಮಾಡಿ ಜೈಲ್ಗೆ ಹೋಗಿದ್ದಾನೆ. ಆತ ಏನು ಮಾಡ್ದ, ಆ ಹೆಂಡತಿ ಏನಂತ ಹೊಗಳಿದ್ಲು, ಇದೆಲ್ಲವನ್ನ ಹೇಳ್ತೀವಿ. ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಉತ್ತರ ಪ್ರದೇಶದ ಬಹ್ರೈಚ್ ಅನ್ನೋ ಒಂದು ಊರಲ್ಲಿ ಮರಿಯಂ ಶರೀಫ್ ಅನ್ನೋ ಒಬ್ಬ ಮಹಿಳೆ ಅರ್ಷದ್ ಅನ್ನೋ ಒಬ್ಬನ್ನ ಮದುವೆ ಆಗಿದ್ಲು. ಇತ್ತೀಚೆಗಷ್ಟೇ ಆಕೆ ಮದುವೆ ಆಗಿದ್ರು. ಆತ ಅಯೋಧ್ಯೆಯವನು. ತನ್ನ ಹೆಂಡತಿನ ಅಯೋಧ್ಯೆ ಸಿಟಿ ನೋಡೋಕ್ಕೆ ಕರ್ಕೊಂಡು ಹೋಗಿದ್ದ. ಈ ಟೈಮಲ್ಲಿ ಏನಾಯಿತು, ಆ ಹೆಂಡತಿ ಪ್ರಧಾನಿ modi ಅವ್ರನ್ನ ತುಂಬ ಹೊಗಳಿದ್ಲು. ಅಯೋಧ್ಯೆ ತುಂಬ ಇಂಪ್ರೂವ್ ಆಗಿದೆ, ರಾಮ ಮಂದಿರ ನಿರ್ಮಾಣ ಆಯಿತು, ಉತ್ತರ ಪ್ರದೇಶ CM Yogi Adityanath ಕೂಡ ಈ ಏರಿಯಾನ ತುಂಬ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೊಗಳೋಕೆ ಶುರು ಮಾಡಿದ್ಲು. ಗಂಡ ಅರ್ಷದ್ಗೆ ಇದನ್ನು ಸಹಿಸೋಕ್ಕಾಗಲಿಲ್ಲ. ತನ್ನ ಹೆಂಡತಿ ಮೋದಿಯನ್ನ ಯಾವಾಗ ಹೊಗಳುತ್ತಾ ಇದ್ದಾಳೋ ಅವನೇನು ಮಾಡ್ದ, ತನ್ನ ಪತ್ನಿಯನ್ನ ಬೈದ, ಹೊಡೆದ. ಮತ್ತೆ ಮನೆಗೆ ಬಂದ ಮೇಲೂ ಕೂಡ ಹೊಡೆದ. ಆಕೆ ಹೇಳಿದ್ಲು, ಇಲ್ಲ modi ಒಳ್ಳೇದು ಮಾಡಿದ್ದಾರೆ, ಯೋಗಿ ಆದಿತ್ಯನಾಥ್ ಒಳ್ಳೇದು ಮಾಡಿದ್ದಾರೆ, ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ, ಅಯೋಧ್ಯೆ ತುಂಬ ಇಂಪ್ರೂವ್ ಆಗಿದೆ, ಈ ರೀತಿ ಗಂಡನತ್ತ ವಾದ ಮಾಡೋಕ್ ಮುಂದಾದ್ಲು. ಇಷ್ಟಕ್ಕೆ ಸಿಟ್ಟಾದ ಗಂಡ ಏನು ಮಾಡ್ದ, ಕೂಡಲೇ ಆಕೆನ ಹೊಡೆದ, ಮನೆಯಲ್ಲಿ ಅಡುಗೆ ಬೇಯಿಸ್ತಾ ಇದ್ದಂತಹ ಸಾಂಬಾರು ಬೇಳೆ ಎಲ್ಲವನ್ನ ಆಕೆ ಮೈ ಮೇಲೆ ಚೆಲ್ದ. ಕೊನೆಗೆ ಆಕೆಗೆ triple talaq ಕೂಡ ಘೋಷಣೆ ಮಾಡ್ಬಿಟ್ಟ. ನೀನು ನನ್ನ ಹೆಂಡತಿ ಆಗಿರಬೇಡ, ಹೊರಟು ಹೋಗು ಅಂತೇಳಿ ತಲಾಕ್ ಘೋಷಣೆ ಮಾಡ್ದ. ನಿಮ್ಗೆ ನೆನಪಿರ್ಬೋದು, 2019ರಲ್ಲೇ ಕೇಂದ್ರ ಸರ್ಕಾರ ತಲಾಖನ್ನು ಬ್ಯಾನ್ ಮಾಡಿದೆ. ಆದರೆ ಇವನೇನು ಮಾಡ್ದ, ತಲಾಕ್ ಕೊಟ್ಟ. ಹೆಂಡತಿ ಸುಮ್ಮನೆ ಇರ್ತಾಳ? ಅವನ ಗಂಡ ಏನೆಲ್ಲ ಹಲ್ಲೆ ಮಾಡ್ದ, ದೌರ್ಜನ್ಯವೆಸದ, ಅದನ್ನೆಲ್ಲ ತಗೊಂಡೋಗಿ ಬಹರೈಚ್ ಅನ್ನೋ ಒಂದು ಏರಿಯಾದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ರು. ಈಗೇನಾಯಿತು, ಪೊಲೀಸವ್ರು ಬಂದರು, ಆರೋಪಿ ಅರ್ಷದ್ ಏನಿದ್ದ ಆತನ್ನ ಎತ್ತಾಕೊಂಡೋಗಿ ರೂಪ್ತಾ ಇದ್ದಾರೆ. ಸೊ ವೀಕ್ಷಕರು, ಒಂದು ಮುಖ್ಯವಾದ ಒಂದು ಅಂಶ ಗಮನಿಸ್ಬೇಕು ನಾವಿಲ್ಲಿ. ಇಲ್ಲಿ ಪ್ರಧಾನಿ narendra modi ಆಗಿರ್ಬೋದು ಅಥವಾ ರಾಹುಲ್ ಗಾಂಧಿ ಆಗಿರ್ಬೋದು, ಅವರ ಅಭಿಮಾನಿಗಳು ಹೊಗಳುತ್ತಾರೆ, ಹೊಗಳೋದನ್ನು ನಿಲ್ಸೋಕ್ಕಾಗಲ್ಲ. ಆದರೆ ಇಲ್ಲಿ ಅರ್ಷದ್ ಅನ್ನೋನು ಏನು ಮಾಡ್ದ, ತನ್ನ ಪತ್ನಿಯನ್ನ ಮೋದಿಯನ್ನ ಹೊಗಳುತ್ತಾಳೆ ಅನ್ನೋ ಒಂದೇ ಕಾರಣಕ್ಕೆ ಆಕೆಯ ಮೇಲೆ ಹಲ್ಲೆ ಮಾಡ್ದ, ದೌರ್ಜನ್ಯ ಮಾಡ್ದ. ಈ ಕಾರಣದಿಂದ ಏನಾಯಿತು, ಪೊಲೀಸರು ಬಂದರು, ಕಾನೂನು ಪ್ರಕಾರ ಕ್ರಮ ಕೈಗೊಂಡ್ರು, ಆತನ್ನ ಇವಾಗ ಕರ್ಕೊಂಡೋಗಿ ಮತ್ತೆ ಜೈಲ್ಗೆ ಹಾಕಿದ್ದಾರೆ.